ಭಟ್ಕಳದ ಐತಿಹಾಸಿಕ ಪ್ರಸಿದ್ಧ ಅಷ್ಟ ಹನುಮಂತ ದೇವಸ್ಥಾನಗಳಲ್ಲಿ ಒಂದಾದ kasmudi shri hanumanth ದೇವಸ್ಥಾನದಲ್ಲಿ ಫೆಬ್ರವರಿ 29ರಿಂದ ಮಾರ್ಚ್ 3ರವರೆಗೆ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವವನ್ನು ನಡೆಸಲಾಗುತ್ತಿದೆ ಎಂದು ದೇವಸ್ಥಾನದ ಆಡಳಿತ ಕಮಿಟಿಯ ಅಧ್ಯಕ್ಷರಾದ ಅಣ್ಣಪ್ಪ ಅಬ್ಬಿಹಿತ್ಲು ಹೇಳಿದರು.
ಇತ್ತೀಚಿನ ದಿನಗಳಲ್ಲಿ ಈ ಚೌತನೆಯ ಚಿಕ್ಕ ಗ್ರಾಮದಲ್ಲಿ ಶ್ರೀ ಆಂಜನೇಯನ ಪವಾಡ, ಶ್ರೀ ಆಂಜನೇಯನ ಧಾರ್ಮಿಕ ಕೆಲಸಗಳು, ಶ್ರೀ ಆಂಜನೇಯನ ಸಮಾಜಮುಖಿ ಕಾರ್ಯವೆಲ್ಲ ತಮಗೆಲ್ಲ ತಿಳಿದಿದೆ. ಆ ಒಂದು ಕಾರ್ಯದ ಪ್ರತಿಫಲವಾಗಿ ನನ್ನ ಒಡೆಯನಿಗೆ ಭವ್ಯವಾದ ಶಿಲಾಮಯ ಗರ್ಭಗುಡಿಯನ್ನು ನಿರ್ಮಿಸಿದ್ದೀವಿ. ಅದಕ್ಕೆ ತಕ್ಕಂತೆ ನವೀಕೃತ ಗೋಪುರವನ್ನು ಕೂಡ ಸುಂದರವಾಗಿ ಕೆತ್ತನೆಯ ಕೆಲಸದ ಮೂಲಕ ಲೋಕಾರ್ಪಣೆಯನ್ನು ಮಾಡಲಿಕ್ಕಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಈ ಚೌತನೆಯ ಚಿಕ್ಕ ಗ್ರಾಮದಲ್ಲಿ
ದೇವಸ್ಥಾನದ ಸ್ವಯಂವರ ಕಲ್ಯಾಣ ಮಂಟಪದಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ನಮ್ಮೆಲ್ಲರನ್ನೂ ಸಲಹುವ ದೇವ ಶ್ರೀ ಆಂಜನೇಯನಿಗೆ ಭವ್ಯವಾದ ಸಂಪೂರ್ಣ ಶಿಲಾಮಯ ಗರ್ಭಗುಡಿ ಮತ್ತು ಅತ್ಯಂತ ಸುಂದರವಾದ ಕಲಾತ್ಮಕವಾದ ಶಿಖರ ಗೋಪುರದ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಪುನರ್ ಪ್ರತಿಷ್ಠಾ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗುತ್ತಿದ್ದು, ಸತತ 4 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಮಾತ್ರವಲ್ಲದೆ ವಿವಿಧ ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದರು.
ಶ್ರೀ ಆಂಜನೇಯನ ಪವಾಡ, ಶ್ರೀ ಆಂಜನೇಯನ ಧಾರ್ಮಿಕ ಕೆಲಸಗಳು, ಶ್ರೀ ಆಂಜನೇಯನ ಸಮಾಜಮುಖಿ ಕಾರ್ಯವೆಲ್ಲ ತಮಗೆಲ್ಲ ತಿಳಿದಿದೆ. ಆ ಒಂದು ಕಾರ್ಯದ ಪ್ರತಿಫಲವಾಗಿ ನನ್ನ ಒಡೆಯನಿಗೆ ಭವ್ಯವಾದ ಶಿಲಾಮಯ ಗರ್ಭಗುಡಿಯನ್ನು ನಿರ್ಮಿಸಿದ್ದೀವಿ. ಅದಕ್ಕೆ ತಕ್ಕಂತೆ ನವೀಕೃತ ಗೋಪುರವನ್ನು ಕೂಡ ಸುಂದರವಾಗಿ ಕೆತ್ತನೆಯ ಕೆಲಸದ ಮೂಲಕ ಲೋಕಾರ್ಪಣೆಯನ್ನು ಮಾಡಲಿಕ್ಕಿದ್ದೀವಿ.
ಮುಖ್ಯವಾಗಿ ಮುಂದಿನ ದೇಶದ ಭವಿಷ್ಯವನ್ನು ರೂಪಿಸುವ ವಿದ್ಯಾರ್ಥಿ ಸಮೂಹಕ್ಕೆ ತಾಲೂಕಾ ಮಟ್ಟದ ಶೈಕ್ಷಣಿಕ ಮತ್ತು ಉದ್ಯೋಗದ ಕುರಿತು ಮಾಹಿತಿ ನೀಡುವ ಸಮಾವೇಶದಂತಹ ಮಹತ್ತರ ಕಾರ್ಯವನ್ನು ಮಾರ್ಚ್ 3ರಂದು ಹಮ್ಮಿಕೊಂಡಿದ್ದೇವೆ ಎಂದರು.
ಹಾಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ಹಾಗೂ ಮಹಾ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತಿರುವುದು ತಮಗೆಲ್ಲರಿಗೂ ಗೊತ್ತಿದೆ. ಏನು ಕಾರ್ಯಕ್ರಮ ಮಾಡಿದ್ರೂ ನನ್ನೂರಿಗೆ ಮಾತ್ರ ಸೀಮಿತವಾಗಿರದೆ ಮಿಕ್ಕ ಲೋಕಕ್ಕೆ ಅದು ಪ್ರಚಾರಪಡಿಸುವಂಥ ಮಹತ್ ಕಾರ್ಯವನ್ನು ತಮ್ಮ ಮೂಲಕ ಮಾಡಬೇಕು ಅನ್ನುವ ಕಾರಣಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಶ್ರೀದೇವರ ದಯೆಯಿಂದ ನಮ್ಮೂರಿನ ಎಲ್ಲ ಕರಸೇವಕರ ಸಹಾಯದಿಂದ, ದಾನಿಗಳ ಕೊಡುಗೆಯಿಂದ, ತಮ್ಮಂಥ ಪತ್ರಕರ್ತರ ಒಂದು ಪ್ರಚಾರದಿಂದ ನಮ್ಮೊಡೆಯನ ಭವ್ಯವಾದ ಗುಡಿ ನಿರ್ಮಾಣವಾಗಿದೆ, ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಈ 4 ದಿನ ನಿರಂತರವಾಗಿ ನಡೆಯುವ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ ಹಾಗೂ ಭಜನೆ ಕಾರ್ಯಕ್ರಮ ನಮ್ಮ ಪುರಾತನ ಕಾಲದಿಂದಲೂ ನಮ್ಮ ದೇವಸ್ಥಾನದಲ್ಲಿ ನಡ್ಕೊ ಬಂದಿರುವಂಥ ಮಾರುತಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯವರಿಂದ ಒಂದು ಯಕ್ಷಗಾನ ಕೂಡ, ರಾಮಾಂಜನೇಯ ಯುದ್ಧ ಕೂಡ ನಡೀಲಿಕ್ಕಿದೆ ಯಕ್ಷಗಾನ. ಹಾಗೆ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಭಜನೆಯಲ್ಲೇ ನಾವು ಪ್ರಸಿದ್ಧಿಯನ್ನು ಪಡೆದಿದ್ದೀವಿ. ಅದು ಕೂಡ ನಮ್ಮ ಕಾರ್ಯದರ್ಶಿ ಗಜಾನನಾಚಾರ್ಯರ ನೇತೃತ್ವದಲ್ಲಿ ಆ ಭಜನೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಹಾಗೆ ಈ ಓಡಾಟದಲ್ಲಿ ಎಲ್ಲೂ ನಾವು ಹೊರಗಡೆ ದೇಣಿಗೆ ಸಂಗ್ರಹಿಸಲಿಕ್ಕೆ ಹೋಗಲಿಕ್ಕಾಗಲಿಲ್ಲ, ಯಾರಿಗೂ ಆಹ್ವಾನ ಪತ್ರಿಕೆ ಕೊಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಉಚಿತವಾಗಿ.
ಪುನರ್ ಪ್ರತಿಷ್ಠೆ ಹಾಗೂ ಶಿಲಾಮಯ ಗರ್ಭಗುಡಿಯ ಉದ್ಘಾಟನೆಗೂ ಸಹ ತಾವೆಲ್ಲ ಬಂದಿದ್ರಿ.
ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಾಶ್ ನಾಯ್ಕ್, ಭಾಸ್ಕರ್ ನಾಯ್ಕ್, ಈರಪ್ಪ ಗರ್ಡಿಕರ್, ಮೃತ್ಯುಂಜಯ ಆಚಾರಿ, ಮಾಸ್ತಪ್ಪ ನಾಯ್ಕ್ ಇನ್ನಿತರರು ಇದ್ದರು.
ಈ ಒಂದು ಶಿಲಾಮಯ ಗರ್ಭಗುಡಿಯ ಪ್ರತಿಷ್ಠಾಪನೆ ಬಹಳ ವಿಜೃಂಭಣೆಯಿಂದ ನಡೆಯಬೇಕಂತ ನಾವೆಲ್ಲ ಕನಸು ಕಂಡಿದ್ದೇವೆ.